Hi guys, biggboss ಮನೆಯ ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸುಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗೇ ಇರ್ತೀರಾ. ಓಕೆ ಗೈಸ್, ಈ ಒಂದು ವಿಡಿಯೋ ಶುರು ಮಾಡೋಕ್ಕೂ ಮೊದಲು ಬಿಗ್boss ಸೀಸನ್ ಹನ್ನೊಂದರಲ್ಲಿ ನಿಮಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ. ಯಾರು ಗೆಲ್ಲಬೇಕು ಅಂತ ಅನಿಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಓಕೆ ಗೈಸ್, ಡೈರೆಕ್ಟು ಈ ಒಂದು ಟಾಪಿಕ್ನ ಶುರು ಮಾಡೋದಾದರೆ, ಹೌದು ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ವಾರ ಯಾವುದೇ ರೀತಿ ಟಾಸ್ಕ್ಗಳು ಕೂಡ ಇರೋದಿಲ್ಲ. ಸೊ ಈ ವಾರ ಬಿಗ್boss ಮನೆಗೆ ಅವರ ಪೇರೆಂಟ್ಸ್ ಅಂದರೆ ಅವರ ಸಂಬಂಧಿಕರಾಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು, ಎಲ್ಲರೂ ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ನೀವು ಕೂಡ ನೋಡ್ತಾನೆ ಇದ್ದೀರಾ, ಆಲ್ಮೋಸ್ಟ್ ಎಲ್ಲರ ಮನೆಯವರು ಕೂಡ ಬಂದಿದ್ದಾರೆ. ಇನ್ನು ಹನುಮಂತು ಅವರ ಮನೆಯವರು ಮಾತ್ರ ಬಾಕಿ ಇದ್ದರು. ನಂತರ ಧನರಾಜ್ ಮನೆಯವರು ಕೂಡ ಬರಬೇಕಿತ್ತು. ಸೊ ಫೈನಲಾಗಿ ಇವತ್ತಿನ ಒಂದು ಎಪಿಸೋಡಲ್ಲಿ ಧನರಾಜ್ ಮನೆಯವರು ಎಲ್ಲರೂ ಕೂಡ ಕೂಡು ಕುಟುಂಬ ಏನಿದೆ ಎಲ್ಲರೂ ಕೂಡ ಒಂದೇ ಸರಿ ಬಂದಿದ್ದಾರೆ. ಅವರ ಮನೆಯ ಸದಸ್ಯರು ಎಲ್ಲರೂ ಕೂಡ ಬಂದಿರೋದ್ರಿಂದ ಇಡೀ ಬಿಗ್boss ಮನೆ ತುಂಬಿ ತುಳುಕ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಧನರಾಜ್ ಎಲ್ಲರೂ ಕೂಡ ತುಂಬಾ ಖುಷಿಯಾಗಿದ್ದಾರೆ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರ ವೈಫ್ ಕೂಡ ಬರ್ತಾರೆ. ವೈಫ್ ಕೂಡ ಬಂದು ಅವ್ರಿಗೆ ಸ್ವಲ್ಪ ಕ್ಲಾಸ್ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಏನು ಎಲ್ಲದಕ್ಕೂ ಐಶು ಐಶು ಅಂತ ಹೋಗ್ತಿದೆ, ಐಶುಗೇನಾರ ನೀನು ಲೈನ್ ಆಗ್ತಿದ್ದ ಅಂತೆಲ್ಲ ತುಂಬ ಫನ್ನಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ. ಇದು ಕೂಡ ಒಂದು ಕಡೆ ಆದರೆ ಧನರಾಜ್ ಅವ್ರಿಗೆ ಅವರ ಮಗು ಬಂದಿಲ್ಲ ಅಂತ ತುಂಬಾ ಅವ್ರಿಗೆ ನೋವಿರುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ಬಿಗ್boss ಅವರು ಒಂದು ವಿಡಿಯೋ ಮಾತ್ರ ಪ್ಲೇ ಮಾಡ್ತಾರೆ. ಆ ಮಗು ತೊಟ್ಟಿಲಲ್ಲಿ ಇರುವಂತಹ ಒಂದು ಸನ್ನಿವೇಶನ ಅದನ್ನ ನೋಡಿ ತುಂಬ ಎಮೋಷನಲ್ ಆಗ್ತಾರೆ. ಆ ಒಂದು ಮಗುನ ಆ ಒಂದು ಟಿ ವಿ ಸ್ಕ್ರೀನಲ್ಲಿ ನೋಡ್ತಾ ಅಳ್ತಾ ಆ ಬಿಗ್boss ನಾನು ಎತ್ಕೋಬೇಕು ಅನ್ನಿಸ್ತಾ ಇದೆ ಅಂತ ಆ ಒಂದು ಟಿ ವಿ ಸ್ಕ್ರೀನಲ್ಲೇ ಮುದ್ದಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಏಕೆಂದರೆ ಅವರು ಬಿಟ್ಬಿಟ್ಟು ಬಂದಾಗ ಮೂರು ತಿಂಗಳಾಗಿರುತ್ತೆ ಈ ಒಂದು ಬಿಗ್ ಬಾಸ್ಗೆ ಬಂದಾಗ ಆ ಮಗುವಿಗೆ. ಸೊ ಈಗ ನೂರು ದಿನಗಳ ನಂತರ, ನಿಯರ್ ನೂರು ದಿನಗಳ ನಂತರ ಆ ಒಂದು ಮಗು ನೋಡ್ತಾ ಇದೆ ಒಂದು ತಂದೆಯ ಸಂಕಟ ಏನು ಅಂತ ಎಲ್ಲರೂ ಕೂಡ ಅರ್ಥ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಬಿಗ್boss ಅವರು ನಂತರ ಅವರ ನೋವನ್ನು ನೋಡಲಾಗದೆ ಧನರಾಜ್ಗೆ ಹೇಳ್ತಾ ಇದ್ದಾರೆ, ಧನರಾಜ್ ಆ್ಯಕ್ಟಿವಿಟಿ ರೂಮ್ಗೆ ಈ ಕೂಡಲೇ ಓಡಿ ಅಂತ ಹೇಳ್ತಾರೆ. ಅಷ್ಟೇ ಹೇಳಿದ್ದು. ಸೊ ಅವರು ಎದ್ನೋ ಬಿದ್ನೋ ಅಂತ ಓಡೋಗೆ ನೋಡಿದಾಗ ಆ ಒಂದು ಮಗು ಇರುತ್ತೆ. ಆ ಒಂದು ಅವರ ಮಗುನ ನೋಡ್ತಾ ಎತ್ಕೊಂಡು ಮುದ್ದಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಂತರ ತೊಟ್ಟಿಲಲ್ಲಿ ಮನಸ್ಸಿ ಅವರು ಕೂಡ ಅವರ ತಲೆನ ಹಾಕಿ ಆ ಮಗು ಜೊತೆ ಅವರು ಕೂಡ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಈ ಒಂದು ಎಪಿಸೋಡ್ ಇದೆ, ತುಂಬಾ ಚೆನ್ನಾಗಿದೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.